ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಹೊಸಕೇರ ಚುನಾವಣಾ ಫಲಿತಾಂಶ ಪ್ರಕಟ. ಗಂಗಾವತಿ ಸಮೀಪದ ಹೊಸಕೇರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣಾ ಫಲಿತಾಂಶ ಘೋಷಣೆಯಾಗಿದ್ದು, ಅಭ್ಯರ್ಥಿಗಳು ಆಯ್ಕೆಗೊಂಡಿದ್ದಾರೆ. ಸಾಲಗಾರರ ಕ್ಷೇತ್ರ ನಿರ್ದೇಶಕರ ಚುನಾವಣೆಯಲ್ಲಿ ಸಾಮಾನ್ಯ ಸ್ಥಾನದಿಂದ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿದ ವೀರಭದ್ರಪ್ಪ ಪಂಪಣ್ಣ ಬುಲ್ಲಟಗಿ ಹೊಸಕೇರ, ಲಕ್ಷ್ಮೀನಾರಾಯಣ ಕೋಟೆ ಕ್ಯಾಂಪ್, ಕೆ ಹನುಮೇಶ್ ರಾಮೋಜಪ್ಪ ಹೊಸಕೇರ ಡಗ್ಗಿ ಕ್ಯಾಂಪ್, ಮೂರ್ತಪ್ಪ ಗೌಡ ಹೊಸಕೇರ, ಜಯಕುಮಾರ್ ಜೆ ರಾಮೋಜಪ್ಪ ಹೊಸಕೇರ ಡಗ್ಗಿ, ಮೊಹಮ್ಮದ್ ರಫಿ ಲಾಲ್ ಸಾಬ್ ಹೊಸಕೇರೆ ಡಗ್ಗಿ, ಹಿಂದುಳಿದ ವರ್ಗ ನಾಗೇಶ್ವರ್ ರಾವ್ ಹೊಸಕೇರ ಕ್ಯಾಂಪ್, ಹಿಂದುಳಿದ ವರ್ಗ ಬ ಸೋಮನಾಥ್ ಗುಡದಪ್ಪ ಹೊಸಕೇರ, ಪರಿಶಿಷ್ಟ ಪಂಗಡ ಹೊಳಿಯಪ್ಪ ಗಂಗಮ್ಮ ಹೊಸಕೇರ ಡಗ್ಗಿ, ಪರಿಶಿಷ್ಟ ಜಾತಿ ಬಿ ಶಿರೀಷಾ ಸುಬ್ಬರಾವ್ ಮಹಿಳಾ ವಿಭಾಗ ಕೋಟಾಯಿ ಕ್ಯಾಂಪ್, ಸಿಎಚ್ ನಾಗಮಣಿ ಸುಬ್ಬರಾವ್ ಕೋಟಾಯಿ ಕ್ಯಾಂಪ್, ಮಹಿಳಾ ಮೀಸಲು ಸಾಲಗಾರರಲ್ಲದ ಕ್ಷೇತ್ರ ಸಾಮಾನ್ಯವಾಗಿ ಮುಕ್ಕಣ್ಣ ಮರಿಸ್ವಾಮಿ ಹೊಸಕೇರಿ ಇವರುಗಳು ನಿರ್ದೇಶಕರಾಗಿ ಹಾಕಿಕೊಂಡಿದ್ದಾರೆ ಎಂದು ಚುನಾವಣಾಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಜಯಶಾಲಿಯಾದ ನಿರ್ದೇಶಕರಿಗೆ ಗ್ರಾಮಸ್ಥರಾದ ಹಿರಿಯ ನ್ಯಾಯವಾದಿ ಎಚ್ ಪ್ರಭಾಕರ್, ಸಿಎಚ್ ಸತ್ಯನಾರಾಯಣ, ಉಮೇಶ್, ಶ್ರೀನಿವಾಸ್, ಶಿವಕುಮಾರ್, ದೇವರಾಜ್ ನಾಯಕ, ಜೋರ್ಟಗಿ ವಿಜಯಕುಮಾರ್, ದುರ್ಗೇಶ್ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು, ಸದಸ್ಯರುಗಳು, ಊರಿನ ಗಣ್ಯರು, ರೈತ ಮುಖಂಡರುಗಳು ಚುನಾಯಿತ ಪ್ರತಿನಿಧಿಗಳಿಗೆ ಗೌರವಿಸಿ ಸನ್ಮಾನಿಸಿದರು.